Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ಯೋಚಿಸ್ತಾ ಇದ್ದೀರಾ. ಹೌದು, ಇವತ್ತು ಒಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಶಕ್ತಿಯುತವಾದಂತಹ ಒಂದು ತಂತ್ರ ಸಾರನೆ ತಂದಿದ್ದೀನಿ, ಅಂದರೆ ತಂತ್ರ ಪರಿಹಾರನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇವತ್ತಿನ ದಿನ ನಾನು ತೋರಿಸುವಂತಹ ಈ ತಂತ್ರ ಪರಿಹಾರ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂತಹ ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ನ ನೋಡಿರ್ತೀರಲ್ವ? ತಮ್ನಿಲ್ನ ನೋಡಿದ್ಮೇಲೆ ಯಾವೊಂದು ಟಾಪಿಕ್ ಅಂತ ಅನ್ನೋದು, ಯಾವೊಂದು ವಿಷಯ ಅನ್ನೋದು ಸಹ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಡಿಸೆಂಬರ್ 30ನೇ ತಾರೀಕು ಸೋಮವಾರ, ಅಂದರೆ ನಾಳೆ ದಿನ ಸೋಮವಾರ ಇದೆ. ನಾಳೆ ದಿನ ಸೋಮವಾರ ಸೋಮವತಿಯ ಅಮಾವಾಸ್ಯೆ ಇದೆ ಅಲ್ವಾ? ಈ ಸೋಮವತಿಯ ಅಮಾವಾಸ್ಯೆಯ ದಿನ ನಾವು ಈ ತಂತ್ರಸಾರವನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಸಂಕಷ್ಟಗಳಾಗಿರ್ಬೋದು, ಇಲ್ಲ ಹಣ ಸಿದ್ಧಿ ಮಾಡ್ಕೊಳ್ಳೋದಲ್ಲ ಆಗಿರ್ಬೋದು, ಇಲ್ಲ ಆರೋಗ್ಯವನ್ನು ಸಿದ್ಧಿ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ನಮ್ಮ ತಲತಲಾಂತರದಿಂದ ನಮ್ಮ ಹಿರೀಕರು ಮಾಡ್ಕೊಂಡು ಬಂದಿರುವಂತಹ ಅಂದರೆ ನಮ್ಮ ಹಿರೀಕರು ಮಾಡ್ಕೊಂಡು ಬಂದಿರುವಂತಹ ಕೆಲವೊಂದು ತಂತ್ರ ಸಾರಗಳನ್ನ ನಾನು ಇವತ್ತಿನ ದಿನ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನಮ್ಮ ಹಿರೀಕರು ಇಂಥ ತಲತಲಾಂತರದಿಂದ ಬಂದಿರುವಂತಹ ಇಂಥ ತಂತ್ರ ಸಾರಗಳನ್ನ ಅವರು ಅಂದರೆ ನಮ್ಮ ಕುಟುಂಬದವರು ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ವಂಶ ಪಾರಂಪರ್ಯವಾಗಿ ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ್ನೇ ಅವರು ಮಾಡಬೇಕು ಅನ್ನೋದಕ್ಕೋಸ್ಕರ ಅವರು ನಮ್ಮ ಹಿರೀಕರು ಈ ಒಂದು ತಂತ್ರ ಪರಿಹಾರನ ನಮಗೆ ಕಂಡುಕೊಟ್ಟಿದ್ದಾರೆ. ಅದು ಸಿದ್ಧಿಶಾಸ್ತ್ರದಲ್ಲೇ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಪೂರ್ವಿಕರು ಮಾಡ್ಕೊಂಡು ಬಂದಂತಹ ಆ ತಂತ್ರ ಪರಿಹಾರಗಳನ್ನ ನಾವು ಸಹ ಬಳಸ್ಕೊಂಡು ನಾವು ಒಂದು ನೆಮ್ಮದಿ, ಅಂದರೆ ಯಾವ ಒಂದು ಸಮಸ್ಯೆಗಳು ಇಲ್ಲದೇ, ಯಾವ ಒಂದು ಸಂಕಷ್ಟಗಳ ಮಾಲೆಗಳು ಇಲ್ಲದೇ, ಯಾವ ಒಂದು ಅಂದರೆ ಯಾವುದೇ ಒಂದು ಕಷ್ಟಗಳು ಸಹ ಇಲ್ಲದೇ ನಾವು ಸಹ ಅವರು ಅಂದರೆ ಹಿರಿಯರು ಮಾಡ್ಕೊಂಡು ಬಂದಿರೋಂಥ ಈ ತಂತ್ರಸಾರನ ಬಳಸ್ಕೊಂಡು ಯಾವ ರೀತಿ ಒಂದು ನೆಮ್ಮದಿಯಾದಂಥ ಒಂದು ಸುಖಕರವಾದಂತಹ ಆರೋಗ್ಯಕರವಾದಂತಹ ಒಂದು ನೆಮ್ಮದಿ ಜೀವನನೇ ಮಾಡ್ಕೋಬೋದು ಅಂತ ಅನ್ನೋದೇ ಇವತ್ತಿನ ಟಾಪಿಕ್ ಅಂತ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನಾವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಹೇಳಿ ತನಕ ನೋಡಿ ಫ್ರೆಂಡ್ಸ್. ಈ ವಿಡಿಯೋನ ನಮ್ಮಲ್ಲೇ ಇಟ್ಕೊಳ್ಳೋದು ಬೇಡ, ಯಾಕೆ ಅಂತಂದರೆ ನಮ್ಮಂತೆ ಇರುವಂತಹ ಎಲ್ಲರೂ ಸಹ ಇದನ್ನ ಯೂಸ್ ಮಾಡಿಕೊಂಡು ಎಲ್ಲರೂ ಲೈಫಲ್ಲಿ ಚೆನ್ನಾಗಿರೋಣ ಅಲ್ವಾ? ಹಾಗಾಗಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ, ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನಾಳೆ ಡಿಸೆಂಬರ್ 30ನೇ ತಾರೀಕು ಸೋಮವಾರದ ಸೋಮವತಿಯ ಅಮಾವಾಸ್ಯೆ ಇದೆ. ಈ ಸೋಮವಾರದ ಸೋಮವತಿಯ ಅಮಾವಾಸ್ಯೆ ದಿನ ನಮ್ಮ ತಂತ್ರ ಸಾರದಲ್ಲಿ ತಿಳಿಸಿಕೊಟ್ಟಿರುವಂತೆ ನಮ್ಮ ಜೀವನದಲ್ಲಿ ಇರುವಂತಹ ಸಕಲ ಸಂಕಷ್ಟಗಳಾಗಿರ್ಬೋದು ಮತ್ತು ಹಲವಾರು ಸಮಸ್ಯೆಗಳನ್ನು ನಾವು ಸಂಪೂರ್ಣವಾಗಿ ಈ ಒಂದು ಪರಿಹಾರದಿಂದ ನಾವು ಅಂದರೆ ಈ ಒಂದು ತಂತ್ರ ಸಾರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 100% ರಿಸಲ್ಟ್ ನಾನು ಕೊಡ್ತೀನಿ. ತುಂಬ ಸುಲಭವಾಗಿ ನಮ್ಮ ಕಷ್ಟಗಳನ್ನ ನಾವು ಮತ್ತು ನಮ್ಮ ಸಮಸ್ಯೆಗಳನ್ನ ಹೋಗಲಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಅದು ಯಾವ ಸಮಸ್ಯೆಗಳಂತ ನೀವು ಕೇಳೋದಾದರೆ, ಪ್ರತಿನಿತ್ಯ ಜೀವನದಲ್ಲಿ ಯಾವ ಸಮಸ್ಯೆ ಇರುತ್ತೆ ಹೇಳಿ? ಪ್ರತಿನಿತ್ಯದ ಜೀವನದಲ್ಲಿ ನಮಗೆ ಮೇನಾಗಿ ಕಾಡುವಂಥದ್ದು ಹಣಕಾಸಿನ ಸಮಸ್ಯೆ ಅಲ್ವಾ, ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಮತ್ತು ಮನೆಯಲ್ಲಿ ಸಣ್ಣ ಪುಟ್ಟ ಗಂಡ ಹೆಂಡತಿಯ ಜಗಳಗಳಾಗಿರ್ಬೋದು, ಅಕ್ಕಪಕ್ಕದವ್ರ ಜೊತೆ ಕಿರಿಕಿರಿ ಜಗಳಗಳಾಗಿರ್ಬೋದು, ಮಕ್ಕಳ ವಿಷಯಕ್ಕೂ ಸಹ ಮನೆಯಲ್ಲಿ ಗಂಡ ಹೆಂಡತಿಗಳು ಜಗಳ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಇಲ್ಲ ಮಾಟ ಮಂತ್ರದ ಮಾತ್ರ ಈಗ ನಮ್ಮನ್ನ ಕಂಡ್ರೆ ಆಗದೇನೆ ಇರುವಂಥವ್ರು ಮಾಟ ಮಂತ್ರಗಳನ್ನ ನಮ್ಮ ಮೇಲೆ ಪ್ರಯೋಗ ಮಾಡೋದಾಗಿರ್ಬೋದು, ಇಲ್ಲ ದೃಷ್ಟಿ ದೋಷಗಳಾಗಿರ್ಬೋದು, ನರದೃಷ್ಟಿ ದೋಷಗಳಾಗಿರ್ಬೋದು, ಇಲ್ಲ ಕೋರ್ಟು ಕಚೇರಿ ಕೇಸ್ಗಳಲ್ಲಿ ನಾವು ಸೋಲನ್ನೇ ಅನುಭವಿಸ್ತಾ ಇರ್ತೀವಿ ನೋಡಿ, ಅದಾಗಿರ್ಬೋದು. ಇಲ್ಲ ನಾವು ಯಾವ್ದಾದ್ರು ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ ಅದು ಆಗದೇನೆ ನಮಗೆ ಏಳಿಗೆನೇ ಆಗ್ತಾರಲ್ಲ ಮನೇಲಿ ನೋಡಿ, ಅಂಥದ್ದಾಗಿರ್ಬೋದು. ಇಲ್ಲ ನಾವು ಯಾರಿಗಾದರೂ ಅಂದರೆ ವ್ಯಾಪಾರ ವ್ಯವಹಾರಗಳಿಗೆ ನಾವು ಅಮೌಂಟ್ ಹಾಕಿ ಅಮೌಂಟ್ನ ಕಳ್ಕೊಂಡಿರೋದಾಗಿರ್ಬೋದು. ಯಾವ ಕೆಲಸ ಕೈ ಹಾಕಿದ್ರು ನಮಗೆ ಬರೀ ಲಾಸು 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 ಅನ್ನೋದೇ ಬರ್ತಾ ಇರುತ್ತೆ ನೋಡಿ. ಅಂದರೆ ಬರೀ ನಷ್ಟನೇ ಆಗ್ತಾ ಇರುತ್ತೆ ಅಲ್ವಾ. ಇಂತಹ ಎಲ್ಲ ಸಮಸ್ಯೆಗಳನ್ನು ಮೇನಾಗಿ ಇದ್ರ ಜೊತೆಗೆ ಹಣಕಾಸಿನ ಸಮಸ್ಯೆಯೂ ಸಹ ಸಂಪೂರ್ಣವಾಗಿ ನಮ್ಮಲ್ಲಿರುವಂಥ ಅಂದರೆ ಅಡುಗೆ ಮನೆಯಲ್ಲೇ ಸಿಗುವಂಥ ಎರಡು ಎರಡು ವಸ್ತುಗಳನ್ನ ನಾವು ಬಳಸ್ಕೊಂಡು ತುಂಬ ಸುಲಭವಾಗಿ ನಾವು ಪರಿಹಾರ ಮಾಡ್ಕೋಬೋದು. ಈ ಪರಿಹಾರನ ನಮ್ಮ ಹಿರೀಕರು ಮಾಡ್ಕೊಂಡು ಬಂದಿದ್ದಕ್ಕೆ ಅವರು ಒಂದು ಒಳ್ಳೆಯ ಸುಖಕರವಾದಂತಹ ಒಂದು ಅಂದರೆ ಯಾವುದೇ ಸಮಸ್ಯೆನೂ ಸಹ ಅವ್ರಿಗೆ ಇಲ್ಲದೇ ಒಂದು ಒಳ್ಳೆಯ ಸುಖಕರವಾದಂತಹ ನೆಮ್ಮದಿ ಜೀವನನೇ ಅವರು ತಮಗೆ ತಾವು ಪಡ್ಕೊಂಡಿದ್ರು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ಎರಡು ವಸ್ತುಗಳು ಯಾವುದ್ಯಾವುದು ಅಂತಂದರೆ ಅದನ್ನ ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಲ್ವ. ಒಂದು ಕಲ್ಲುಪ್ಪು, ಎರಡನೇದಾಗಿ ಬಿಳಿ ಸಾಸಿವೆ ಅಲ್ವಾ. ಈ ಎರಡನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ಒಂದು ತಂತ್ರಸಾರನ ಮಾಡ್ಕೋಬೋದು, ಈ ತಂತ್ರನ ಮಾಡಿಕೊಂಡು ನಾವು ಯಾವ ರೀತಿ ನಮ್ಮ ಮನೇಲಿರುವಂಥ ಇಂಥ ಸಮಸ್ಯೆಗಳನ್ನು ನಾವು ಸಂಪೂರ್ಣವಾಗಿ ಹೊರ ಹಾಕ್ಬೋದು ಅನ್ನೋದನ್ನ ನಾನು ಇವತ್ತು ನಮ್ಮ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ಜಾಸ್ತಿ ವೇಟ್ ಮಾಡೋದು ಬೇಡ, ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಇಂತಹ ಹಲವಾರು ಸಮಸ್ಯೆಗಳನ್ನ ಅಂದರೆ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಾವು ಒಂದಲ್ಲ ಒಂದು ಸಮಸ್ಯೆಗಳನ್ನ ನೋಡ್ತಾನೇ ಇರ್ತೀವಿ ಅಲ್ವಾ. ನಾವು ಮನುಷ್ಯರಾದ ಮೇಲೆ ನಮಗೆ ಸಮಸ್ಯೆಗಳ ಸಾಗರನೇ ಹೆಚ್ಚಾಗಿರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಆದರೆ ಇಂಥ ಸಮಸ್ಯೆಗಳನ್ನ ನಮ್ಮ ಪೂರ್ವಿಕರು ಮಾಡ್ಕೊಂಡು ಬಂದಿರುವಂತಹ ಈ ತಂತ್ರ ಪರಿಹಾರ ಶಾಸ್ತ್ರನ ನಾವು ಸಹ ಬಳಸ್ಕೊಂಡು ಯಾವ ರೀತಿ ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ಹೊರ ಹಾಕೋದು ಅನ್ನೋದಕ್ಕೆ ಈ ಇವತ್ತಿನ ಒಂದು ರೆಮಿಡಿ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅದು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಅಲ್ವಾ. ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ಕಲ್ಲುಪ್ಪು ಮತ್ತು ಬಿಳಿ ಸಾಸಿವೆನ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ನಾವು ಈ ಕಲ್ಲುಪ್ಪು ಮತ್ತು ಬಿಳಿ ಸಾಸಿವೆನ ನಾವು ಇವತ್ತಿನ ದಿನ ಈ ತಂತ್ರಸಾರದಲ್ಲಿ ನಾವು ಉಪಯೋಗಿಸ್ಕೊಂಡು ಯಾವ ರೀತಿ ಒಂದು ಈ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ತಕ್ಷಣಕ್ಕೆ ನಮಗೆ ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಕಲ್ಲುಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ. ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂತಹ ಒಂದು ಪರಿಹಾರ ಯಾವ ರೀತಿ ಎಫೆಕ್ಟಾಗಿ ವರ್ಕ್ ಆಗುತ್ತೆ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿದೆ. ಇಲ್ಲ ಅಂತಂದರೆ ನಾನು ಕೆಲವೊಂದು ನಮ್ಮ ವೀಡಿಯೋಗಳಲ್ಲೂ ಸಹ ನೀವು ನೋಡಿರ್ತೀರಲ್ವ ಫ್ರೆಂಡ್ಸ್. ಹೌದು, ಈ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂತಹ ಪರಿಹಾರ ಅತಿ ಶೀಘ್ರವಾಗಿಯೇ ನಿಮಗೆ ಒಂದು ಒಳ್ಳೆಯ ಫಲಿತಾಂಶ ಕೊಡುತ್ತೆ ಅಂತ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಲ್ವಾ. ಹೌದು ಫ್ರೆಂಡ್ಸ್, ಈ ಕಲ್ಲುಪ್ಪು ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳನ್ನ ಆದಷ್ಟು ಬೇಗ ಇದು ನಿರ್ಮೂಲನ ಮಾಡೋಕ್ಕೆ ಇದು ಒಂದು ಕಲ್ಲುಪ್ಪು ತುಂಬ ಉಪಯುಕ್ತವಾದಂತಹ ಒಂದು ವಸ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಬಿಳಿ ಸಾಸಿವೆ. ಈ ಬಿಳಿ ಸಾಸಿವೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದರೆ ನಮ್ಮ ಹೆಣ್ಮಕ್ಳಿಗೆ ಗೊತ್ತಿರಲ್ಲ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ, 100ಗೆ 101% ರಿಸಲ್ಟನ್ನು ನಾನು ಕೊಡ್ತೀನಿ. ಈ ಬಿಳಿ ಸಾಸಿವೆ ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆಯನ್ನು ಹೋಗಲಾಡಿಸುತ್ತೆ, ಕೆಟ್ಟ ಕಣ್ಣಿನ ದೃಷ್ಟಿಯನ್ನು ಹೋಗಲಾಡಿಸುತ್ತೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಮನೆ ಮೇಲೆ ಕೆಟ್ಟ ಕಣ್ಣಿನ ದೃಷ್ಟಿ, ನರದೃಷ್ಟಿ ಅನ್ನೋದು ಹಾಕಿರ್ತಾರೆ ನೋಡಿ, ಅಂತಹ ಒಂದು ಸಮಸ್ಯೆನೂ ಸಹ ಇದು ಸಂಪೂರ್ಣವಾಗಿ ಬಗೆಹರಿಸುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈಗ ನಾವು ಬೇರೆ ರೆಮಿಡಿಗಳನ್ನ ಮಾಡಿಕೊಂಡು ನಾವು ನೋಡಿದಾಗ ಅದು ತಕ್ಷಣಕ್ಕೆ ಒಂದು ಒಳ್ಳೆಯ ರಿಸಲ್ಟ್ನ ಕೊಡಲ್ಲ. ಆದರೆ ಇದು ನೀವು ಮಾಡಿಕೊಂಡಂತಹ ಈ ತಂತ್ರ ಪರಿಹಾರದ ಈ ತಂತ್ರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 1 ಗಂಟೆ ಟೈಮ್, 2 ಗಂಟೆ ಟೈಮಲ್ಲೇ ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ನಿಮಗೆ ಒಂದು ಒಳ್ಳೆಯ ಫಲಿತಾಂಶನೇ ಇದು ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈ ಬಿಳಿ ಸಾಸಿವೆ ತುಂಬ ಎಫೆಕ್ಟಾಗಿ ತುಂಬ ಪವರ್ಫುಲ್ಲಾಗಿ ಇದು ವರ್ಕ್ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈಗ ನಾವು ಏನು ಮಾಡಬೇಕಂತಂದರೆ ಈ ಕಲ್ಲುಪ್ಪನ್ನ ನಾವು ತೆಗೆದುಕೊಳ್ಳೋಣ. ಈ ಕಲ್ಲುಪ್ಪನ್ನ ನಾವು ಒಂದು 3 ಇಡಿಯಷ್ಟು ನೋಡಿ, ಈ ರೀತಿ 3 ಇಡಿಯಷ್ಟು ನಾವು ಕಲ್ಲುಪ್ಪನ್ನ ತೆಗೆದುಕೊಳ್ಳೋಣ. 3 ಇಡಿಯಷ್ಟು ಕಲ್ಲುಪ್ಪನ್ನ ತೆಗೆದುಕೊಂಡು ನೆಕ್ಸ್ಟು ನಾವು ಇದನ್ನು 1 ಇಡಿಯಷ್ಟು ನೋಡಿ, ಈ ರೀತಿ ನಮ್ಮ ಮುಷ್ಟಿಯಲ್ಲಿ 1 ಇಡಿಯಷ್ಟು ಅಂದರೆ ಈ ಬಿಳಿ ಸಾಸಿವೆನ ತೆಗೆದುಕೊಳ್ಳೋಣ. ತೆಗೆದುಕೊಂಡು ನಾವು ಇದನ್ನು ಏನು ಮಾಡಬೇಕು ಅಂತಂದರೆ ಒಂದು ಬೌಲ್ಗೆ ಹಾಕೋಬೇಕಾಗುತ್ತೆ. ಬೌಲು ಅಂತಂದರೆ ಒಂದು ಮಣ್ಣಿನ ಮಡಕೆ ಬರುತ್ತೆ ಅಂತ ಗೊತ್ತಾ ನಿಮಗೆ? ಗೊತ್ತಿರುತ್ತೆ. ಮಣ್ಣಿನ ಮಡಕೆ ಅಂದರೆ ನಮ್ಮ ಮಾರುಕಟ್ಟೆಗಳಲ್ಲಿ ಸಿಕ್ಕೇ ಸಿಗುತ್ತೆ ಫ್ರೆಂಡ್ಸ್. ಮಣ್ಣಿನ ಮಡಕೆ ಇಲ್ಲಾಂದರೆ ಕೆಲವರು ಮನೆಗಳು ಇದ್ದೇ ಇರುತ್ತೆ. ಈ ಮಣ್ಣಿನ ಮಡಕೆನ ತೆಗೆದುಕೊಂಡು 3 ಮುಷ್ಟಿಯಷ್ಟು ಕಲ್ಲುಪ್ಪನ್ನ ನೀವು ಅದಕ್ಕೆ ಹಾಕ್ಕೊಳ್ಳಿ. ನೆಕ್ಸ್ಟ್ 1 ಮುಷ್ಟಿಯಷ್ಟು ನೀವು ಈ ಬಿಳಿ ಸಾಸಿವೆ ಇರುತ್ತಲ್ವ, ಈ ಬಿಳಿ ಸಾಸಿವೆನ 1 ಮುಷ್ಟಿಯಷ್ಟು ನೀವು ಆ ಒಂದು ಮಡಿಕೆಗೆ ಹಾಕ್ಕೊಳ್ಳಿ. ಮಡಿಕೆ ಇಲ್ಲ ಅಂತಂದರೆ ಒಂದು ಪ್ಲೇಟ್ ಆದರೂ ನೀವು ಮಣ್ಣಿಂದೇ ತಗೋಬೇಕಾಗುತ್ತೆ. ಇದಕ್ಕೆ ಗಾಜಿಂದಾಗಲಿ ಇಲ್ಲ ಪ್ಲಾಸ್ಟಿಕ್ದಾಗಲಿ ನೀವು ತಗೋಬಾರ್ದು. ಯಾಕೆ ಅಂತಂದರೆ ಇದಕ್ಕೆ ತುಂಬಾ ಎಫೆಕ್ಟಾಗಿ ಇದು ಕೆಲಸ ಮಾಡಬೇಕು ಅಂತಂದರೆ ಮಣ್ಣಿನ ಮಡಿಕೆ ಇಲ್ಲಾಂದರೆ ಮಣ್ಣಿನ ಒಂದು ಪ್ಲೇಟೇ ನೀವು ತಗೋಬೇಕಾಗುತ್ತೆ. ನೋಡಿ, ಇದು ಕಲ್ಲುಪ್ಪು 3 ಮುಷ್ಟಿಯಷ್ಟು, ಇನ್ನು ಬಿಳಿ ಸಾಸಿವೆ 1 ಮುಷ್ಟಿಯಷ್ಟು ತೆಗೆದುಕೊಂಡು ನೀವು ಆ ತಟ್ಟೆಯಲ್ಲಿ ಇಲ್ಲ ಆ ಒಂದು ಮಡಿಕೆಯಲ್ಲಿ ಹಾಕ್ಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ನಾಳೆ ಸೋಮವಾರ ಸೋಮಾವತಿ ಅಮಾವಾಸ್ಯೆ ಇದೆ ಅಲ್ವಾ, ನಾಳೆ ಸಾಯಂಕಾಲ ಅಂದರೆ ಗೋಧೂಳಿಯ ಸಮಯದಲ್ಲಿ ಅಂದರೆ ಒಂದು 7, 7:15 ಹಿಡಿದು ನೀವು ಒಂದು 8 ಗಂಟೆ ಒಳಗೇನೆ ಈ ಕೆಲಸನ ಅಂದರೆ ಈ ಒಂದು ತಂತ್ರಸಾರವನ್ನು ನೀವು ಮಾಡ್ಕೋಬೇಕಾಗುತ್ತೆ. ಈ ತಂತ್ರಸಾರದ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂಥ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತ ನಾವು ಹೇಳ್ಬೋದು. ಹೌದು, ನೆಕ್ಸ್ಟು ಒಂದು ನೀವು ಒಂದು ತಟ್ಟೆಗಾದರೂ ಆಗಿರ್ಬೋದು, ಅಂದರೆ ಮಣ್ಣಿನ ಒಂದು ಪ್ಲೇಟ್ಗಾದರೂ ಆಗಿರ್ಬೋದು, ಇಲ್ಲ ಮಣ್ಣಿನ ಒಂದು ಇದು ಬರುತ್ತಲ್ಲ, ಆ ಮಣ್ಣಿನ ಒಂದು ಪ್ಲೇಟ್ಗೆ ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ನಂತರ ನೀವು ಅದನ್ನು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ಹೋಗಿ ಈ ರೀತಿ ಅದನ್ನು ಇಟ್ಕೊಂಡು ಈ ರೀತಿ ನಿವಾಳಿಸಬೇಕಾಗುತ್ತೆ. ಮೂಲೆ ಮೂಲೆಗಳಿಗೂ ಸಹ ನಿವಾಳಿಸಿ ನೀವು ಒಂದೊಂದು ಮೂಲೆಯಲ್ಲೂ ಸಹ ನೀವು ಒಂದು 5 ನಿಮಿಷ 5 ನಿಮಿಷ 5 ನಿಮಿಷ ಈ ರೀತಿ ನಿವಾಳಿಸಿ ನಿವಾಳಿಸಿ ಆ ಮೂಲೆಯಲ್ಲಿ ಈ ರೀತಿ ಇಡಬೇಕಾಗುತ್ತೆ. ಇಟ್ಕೊಂಡು ನೀವು ಪ್ರತಿಯೊಂದು ಮೂಲೆನೂ ದಲ್ಲೂ ನೀವು ಮಾಡಬೇಕು. ಈ ರೀತಿ ಒಂದು ಮೂಲೆನೂ ಸಹ ನೀವು ಬಿಡಬಾರ್ದು. ರೂಮಿಂದ ಹಿಡಿದು, ಹಾಲಿಂದ ಹಿಡಿದು, ಅಡುಗೆ ಮನೆಯಿಂದ ಹಿಡಿದು, ವಾಶ್ರೂಮಲ್ಲೂ ಸಹ ನೀವು ಈ ಕೆಲಸನ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಒಂದು ಕೆಟ್ಟ ದುಷ್ಟ ಶಕ್ತಿಗಳು ಸಹ ಹೊರಗಡೆ ಹಾಕುತ್ತೆ. ಈ ಒಂದು ಬಿಳಿ ಸಾಸಿವೆ ಜೊತೆಗೆ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನೂ ಸಹ ಇದು ಹೊರಕಾಕುತ್ತೆ. ಹಾಗಾಗಿ ನೀವು ಮನೆಯಲ್ಲಿರುವಂತಹ ಒಂದೊಂದು ಮೂಲೆಗಳಿಗೂ ಸಹ ನೀವು ಇದನ್ನು ತಗೊಂಡೋಗಿ ಈ ರೀತಿ ನಿವಾಳಿಸಿ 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 5-5 ನಿಮಿಷ ಆ ಮೂಲೆಯಲ್ಲೇ ಇಟ್ಟು ನೀವು ಸ್ವಲ್ಪ ಹೊತ್ತು ಒಂದು 5-5 ನಿಮಿಷ, ಒಂದು 2 ನಿಮಿಷ, 3 ನಿಮಿಷ ನೀವು ಅಲ್ಲೇ ನಿಂತಿದ್ದು ಮತ್ತೆ ಅದನ್ನ ಎತ್ಕೊಂಡೋಗಿ ಇನ್ನೊಂದು ಮೂಲೆಯಲ್ಲಿ ನಿವಾಳಿಸಿ ಅದೇ ರೀತಿ ಇಟ್ಕೊಂಡು ನೀವು ಈ ಒಂದು ತಂತ್ರವನ್ನು ಮಾಡ್ಕೊ ಬರಬೇಕಾಗುತ್ತೆ. ಮಾಡಿಕೊಂಡು ಬಂದು ಅಂದರೆ ಮನೇಲೆಲ್ಲ ಮಾಡಾಯಿತು ಅಂತ ಅಂದಮೇಲೆ ನಿಮ್ಮ ಹೊರಗಡೆ ಬಂದು ನಿಮ್ಮ ಮೇನ್ ಡೋರ್ ಇರುತ್ತಲ್ವ, ಆ ಮೇನ್ ಡೋರಲ್ಲೂ ಸಹ ಮೇಲಿಂದ ಮೇಲಿಂದ 3 ಸಲ ಇದನ್ನ ನಿವಾಳಿಸ್ಬೇಕಾಗುತ್ತೆ. ಈ ರೀತಿ ನಿವಾಳಿಸ್ಕೊಂಡು ನಿಮ್ಮ ಮನೆಯ ಹೊರಗಡೆ ನಿಮ್ಗೆ ಏನಾರು ಕಾಂಪೌಂಡ್ ಇದ್ದರೆ ಹಿಂದ್ಗಡೆನೂ ಹೋಗೋಕ್ಕೆ ನಿಮ್ಗೆ ಏನಾದರೂ ಸ್ಪೇಸ್ ಇದ್ದರೆ, ಅಂದರೆ ಜಾಗ ಏನಾದ್ರು ಇದ್ದರೆ ನೀವು ಹಿಂದ್ಗಡೆನೂ ಸಹ ಹೋಗಿ ನೀವು ಒಂದು ರೌಂಡ್ ಸುತ್ತಾಡಿಕೊಂಡು ನಿಮ್ಮ ಮನೆಯ ಹೊರಗಡೆ ಕಾಂಪೌಂಡಲ್ಲಿ ನೀವು 4 ಮೂಲೆಗಳಿರುತ್ತಲ್ವ, 4 ದಿಕ್ಕುಗಳಿರುತ್ತಲ್ವ, ಆ ಮೂಲೆಗೂ ಸಹ ಹೋಗಿ ನೀವು ನಿವಾಳಿಸಿ ನಿವಾಳಿಸಿ ನೀವು ಒಂದು 5-5 ನಿಮಿಷ ಅಲ್ಲಿ ಇಟ್ಟು ಇಟ್ಟು ಬಂದು ನಂತರ ನೀವು ಬಂದು ಇದನ್ನು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆ ಹತ್ರ ಇರುವಂಥ ಯಾವುದಾದ್ರೂ ಒಂದು ಪೊದೆ, ಯಾವುದಾದ್ರೂ ಒಂದು ಗಿಡಗಳು ಬೆಳ್ಕೊಂಡಿರುತ್ತಲ್ವ, ಅದು ಅಂದರೆ ಅಕಸ್ಮಾತ್ ಆ ಥರ ಪೊದೆಗಳು ಗಿಡಗಳು ಇಲ್ಲ ಅಂತಂದರೆ ನೀವು 3 ದಾರಿ ಹೋಗುವಂತಹ, 3 ದಾರಿ ಅಂದರೆ ರೋಡು ಕೂಡುವಂತಹ ಜಾಗಕ್ಕೆ ನೀವು ಹೋಗಿ ಇದನ್ನು ಯಾರಿಗೂ ಕಾಣದಂತೆ ನೀವು ಇದನ್ನ ಹಾಗೆ ಇಟ್ಬಿಟ್ಟು ಬಂದ್ಬಿಡ್ಬೇಕಾಗುತ್ತೆ. ತಿರುಗಿ ನೋಡ್ದೇ ನೀವು ವಾಪಸ್ ಬರಬೇಕಾಗುತ್ತೆ. ತಿರುಗಿ ನೋಡ್ದೇ ನೀವು ವಾಪಸ್ ಬಂದು ನೀವು ನಂತರ ಕೈ ಕಾಲೆಲ್ಲ ತೊಳ್ಕೊಂಡು ಹೊರಗಡೆನೆ ಕೈ ಕಾಲೆಲ್ಲ ತೊಳ್ಕೊಂಡು ನಂತರ ಮನೆ ಒಳಗಡೆ ಬಂದು ನೀವು ನಿಮ್ಮ ಮನೆ ದೇವರ ನೆನೆಸ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ಒಂದು ತುಪ್ಪದ ದೀಪವನ್ನು ಹಚ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಹೌದು ನೋಡಿ, ಮಹಾಲಕ್ಷ್ಮಿಗೆ ಬಂದು ನೀವು ಒಂದು ತುಪ್ಪದ ದೀಪವನ್ನು ಹಚ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆ ಯಾವುದೇ ಇರಲಿ ಅತಿ ಶೀಘ್ರದಲ್ಲಿ ಈ ಕಲ್ಲುಪ್ಪು ಮತ್ತು ಈ ಬಿಳಿ ಸಾಸಿವೆಯಿಂದ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಆಲ್ರೆಡಿ ನಾನು ಇದನ್ನ ಮಾಡಿದ್ದೀನಿ, ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಇದು ಟಿಪ್ಸ್ ಅಂತ ಹೇಳಿ ನಾನು ಇವತ್ತಿನ ಒಂದು ವೀಡಿಯೋದಲ್ಲಿ ಇದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹೌದು ಫ್ರೆಂಡ್ಸ್, ತುಂಬ ತುಂಬ ಎಫೆಕ್ಟಾಗಿ ಅತಿ ಶೀಘ್ರದಲ್ಲೇ ನಿಮಗೆ ಒಂದು ಒಳ್ಳೆಯ ಫಲಿತಾಂಶನೇ ಕೊಡುತ್ತೆ ಇದು ಅಂತಲೇ ಹೇಳ್ಬೋದು. ನಮಗೆ ನಾವು ಜೀವನದಲ್ಲಿ ಕಷ್ಟ ನೋವು ಎಲ್ಲವನ್ನು ನೋಡಿ ನೋಡಿ ಬೇಸತ್ತೋಗ್ಬಿಟ್ಟಿರ್ತೀವಿ. ಯಾಕೆ ಅಂತಂದರೆ ಒಂದು ಸಮಸ್ಯೆ ಅಂದರೆ ಮನುಷ್ಯನ ಜೀವನದಲ್ಲಿ ಒಂದು ಸಮಸ್ಯೆನ ಬಗೆಹರಿಸ್ಕೊಂಡ್ವಿ ಅಂತಂದರೆ ಮತ್ತೊಂದು ಸಮಸ್ಯೆ ಬಂದಿರುತ್ತೆ ಅಲ್ವಾ? ಅಂತಹ ಸಮಸ್ಯೆಗಳನ್ನ ನಾವು ಯಾವುದೇ ಒಂದು ಸಮಸ್ಯೆ ಆಗಿರಲಿ, ಯಾವ ಸಮಸ್ಯೆಗಳು ಸಹ ನಮ್ಮ ಹತ್ರ ಸುಳಿಬಾರ್ದು, ನಮ್ಮ ಮನೆಗೆ ಬರಬಾರ್ದು ಅನ್ನೋದಾದರೆ ಈ ಒಂದು ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತುಂಬ ತುಂಬ ಎಫೆಕ್ಟಾಗಿ ತುಂಬ ಒಂದು ಅತಿ ಶೀಘ್ರದಲ್ಲೇ 1 ಗಂಟೆ 2 ಗಂಟೆ ಟೈಮಲ್ಲೇ ನಿಮಗೆ ಒಂದು ಒಳ್ಳೆಯ ಫಲಿತಾಂಶ ಕೊಟ್ಟು ಕೊಡುತ್ತೆ ಇದು ಅಂತಲೂ ಸಹ ನಾವು ಹೇಳ್ಬೋದು. ಆದರೆ ಮೇನಾಗಿ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ವಿಷಯ ನೀವು ಮಾಡ್ತಾ ಇರುವಂತಹ ಈ ಒಂದು ತಂತ್ರಸಾರದ ಪರಿಹಾರ ಯಾರಿಗೂ ಸಹ ಗೊತ್ತಾಗಬಾರ್ದು. ಅಂದರೆ ನಿಮ್ಮ ಮನೆಯಲ್ಲಿ ಗೊತ್ತಾದರೆ ಪರವಾಗಿಲ್ಲ, ಆದರೆ ನೀವು ನಿಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಅಕ್ಕಪಕ್ಕದವರಾಗಿರ್ಬೋದು, ಇಲ್ಲ ನಿಮ್ಮ ಬೇರೆ ನಿಮ್ಮ ಮನೆ ಬಿಟ್ಟು ಹೊರಗಡೆ ಇರ್ತಾರೆ ನೋಡಿ, ಅಂಥವ್ರಿಗೆ ಯಾರಿಗೂ ಸಹ ನೀವು ಈ ಒಂದು ಗುಟ್ಟನ್ನ ಅವ್ರ ಹತ್ರ ರಟ್ಟು ಮಾಡಬಾರ್ದು, ಅಂದರೆ ಹೇಳ್ಕೋಬಾರ್ದು, ಇಲ್ಲ ನೀವು ಮಾಡೋದು ಅವ್ರಿಗೆ ಗೊತ್ತಾಗಬಾರ್ದು. ನೋಡಿ, ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾಕೆ ಅಂತಂದರೆ ಈ ಒಂದು ತಂತ್ರಸಾರದ ಪರಿಹಾರನ ನೀವು ಅಮಾವಾಸ್ಯೆ ಆಗಿರ್ಬೋದು, ಪೌರ್ಣಮಿ ಆಗಿರ್ಬೋದು, ಮಂಗಳವಾರ ಶುಕ್ರವಾರ ಆಗಿರ್ಬೋದು, ಯಾವತ್ತೊಂದಿನ ನೀವು ವಾರಕ್ಕೆ ಒಂದು ಸಲ ಇಲ್ಲ 15 ದಿನಕ್ಕೆ ಒಂದು ಸಲ ನೀವು ಮಾಡ್ಕೊಂಡು ಬಂದಿರೋದ್ರಿಂದನೂ ಖಂಡಿತ ನೀವು ಒಂದು ಒಳ್ಳೆಯ ರಿಸಲ್ಟ್ನೇ ಕಾಣ್ತೀರಾ, ಒಂದು ಒಳ್ಳೆಯ ಫಲಿತಾಂಶನೇ ಕಾಣ್ತೀರಾ ಅಂತಲೇ ಹೇಳ್ಬೋದು. ಮತ್ತು ಇನ್ನೂ ಒಂದು ಏನಂತಂದರೆ, ಈಗ ಮನೆಯಲ್ಲಿ ಮಕ್ಕಳು ಇರ್ತಾರೆ, ಅವರು ತುಂಬ ಹಠ ಮಾಡ್ತಾ ಇರ್ತಾರೆ. ಅಂದರೆ ಚಿಕ್ಕ ಮಕ್ಕಳಿದ್ದರೆ ಅವ್ರು ತುಂಬ ಹಠ ಮಾಡಿಕೊಂಡು ಅಳ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ದೃಷ್ಟಿ ಆಗಿರುತ್ತೆ. ಈಗ ಹೊರಗಡೆ ಎಲ್ಲರೂ ನೀವು ಹೊರಗಡೆ ಹೋಗಿರ್ತೀರ, ನಿಮಗೂ ಸಹ ದೃಷ್ಟಿ ಆಗಿರುತ್ತೆ. ಇಂಥ ಸನ್ನಿವೇಶ ಸಂದರ್ಭಗಳಲ್ಲೂ ಸಹ ನೀವು ಈ ಬಿಳಿ ಸಾಸಿವಿನ ನಿಮ್ಮ ಮುಷ್ಟಿಯಲ್ಲಿ ಸ್ವಲ್ಪ ತೆಗೆದುಕೊಂಡು ನೀವು ನೀವು ಹೊರಗಡೆ ಹೋಗಿದ್ದು ಬಂದ ಮೇಲೆ ನಿಮಗೆ ನಿಮ್ಮ ಅಂದರೆ ನಿಮ್ಮ ಮುಖದಿಂದ ಮೇಲಿಂದ ನೀವು 3 ಸಲ ಕೈಯಲ್ಲಿ ಇಟ್ಕೊಂಡು ಮುಷ್ಟಿಯಲ್ಲಿ ಇಟ್ಕೊಂಡು ಅಂದರೆ ಈ ಬಿಳಿ ಸಾಸಿವೆನ ಮುಷ್ಟಿಯಲ್ಲಿ ಇಟ್ಕೊಂಡು ಮೇಲಿಂದ 3 ಸಲ ನಿವಾಳಿಸಿ ಅದನ್ನ ತಗೊಂಡೋಗಿ ನೀವು ಒಂದು ಯಾವುದಾದ್ರೂ ಒಂದು ನಿರ್ಜನ ಪ್ರದೇಶಕ್ಕೆ ಎಸ್ದು ಬಿಟ್ಟು ಬಂದು ಕೈ ತೊಳ್ಕೊಂಡು ಬರೋದ್ರಿಂದನೂ ನಿಮಗೆ ಬಂದಿರುವಂತಹ ದೃಷ್ಟಿ ದೋಷನೂ ಸಹ ನಿವಾರಣೆ ಆಗುತ್ತೆ. ಮತ್ತು ಮಕ್ಕಳು ತುಂಬ ಅಂದರೆ ಚಿಕ್ಕ ಮಕ್ಕಳು, ಅಂದರೆ ಮಕ್ಕಳು ತುಂಬ ಚಿಕ್ಕ ಮಕ್ಕಳು ಹಠ ಮಾಡ್ತಾ ಇರ್ತಾರೆ ಅಲ್ವಾ, ಮನೆಯಲ್ಲಿ ಹೇಳಿದ ಮಾತೇ ಕೇಳ್ತಾರಲ್ಲ, ಅಂಥವರು ಸಹ ನೀವು ತುಂಬ ಈಸಿಯಾಗಿ ಇದನ್ನು ಬಿಳಿ ಸಾಸಿವೆನ ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಅವರ ಮೇಲಿಂದ 3 ಸಲ ನಿವಾಳಿಸಿ ನೀವು ಇದನ್ನು ತಗೊಂಡೋಗಿ, ಅದೇ ಈಗ ನಾನು ಹೇಳಿದ್ನಲ್ವ, ದೊಡ್ಡವ್ರಿಗೆ ಯಾವ ರೀತಿ ಮಾಡ್ತೀರಾ ಅದೇ ರೀತಿ ಮಕ್ಕಳಿಗೂ ಸಹ ನೀವು ಮಾಡ್ಕೊಂಡು ಬರೋದ್ರಿಂದ ಅವರು ಸಹ ಆ ಒಂದು ಅಳುವನ್ನು, ಆ ಒಂದು ಚಂಡಿಯನ್ನು ಬಿಡ್ತಾರೆ ಅಂತಲೂ ನಾವು ಹೇಳ್ಬೋದು. ಮತ್ತು ಇನ್ನೂ ಒಂದು ಹೇಳ್ಕೊಡ್ತೀನಿ ಮೆಥಡು ಫ್ರೆಂಡ್ಸ್, ನೀವು ಎಲ್ಲಾದರೂ ಯಾವುದಾದ್ರು ಒಂದು ಕೆಲಸ ಕಾರ್ಯಗಳಿಗೆ, ಒಳ್ಳೆ ಕೆಲಸ ಕಾರ್ಯಗಳಿಗೆ ನೀವು ಹೋಗ್ತಾ ಇರ್ತೀರ ಅಂತ ಅಂದ್ಕೊಳ್ಳಿ. ಹೋದಾಗ ನಿಮಗೆ ಕೆಲವರು ಕೆಟ್ಟ ದೃಷ್ಟಿ ಕಣ್ಣಿಂದ ಆಗಿರ್ಬೋದು, ಇಲ್ಲ ನೋಡಪ್ಪ ಅವ್ರು ಇಷ್ಟು ಸಂಪಾದನೆ ಮಾಡ್ತಾ ಇದ್ದಾರೆ, ದಿನದಿಂದ ದಿನ ಅವ್ರ ಮನೆ ಏಳಿಗೆ ಆಗ್ತಾ ಇದೆ ಅನ್ನೋದಾಗಿರ್ಬೋದು. ಈ ರೀತಿ ಆದಾಗ ಕೆಲವರ ಕಣ್ಣಿನ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿರುತ್ತೆ. ಆಗ ಅಂಥ ದೃಷ್ಟಿ ದೋಷವನ್ನು, ಇಲ್ಲ ನೀವು ಯಾವ್ದಾದ್ರು ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂತ ಅನ್ನೋದಾದರೆ, ಆವಾಗ ನಿಮಗೆ ಕೆಲವರು ಅಂದರೆ ಹೊರಗಡೆ ಹೋದಾಗ ನಿಮ್ಗೆ ಯಾರು ನೋಡಿ ಅಯ್ಯೋ ನೋಡಪ್ಪ ಯಾವುದೋ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ ಹಾಗೆ ಹೀಗೆ ಅಂತೆಲ್ಲ ಅನ್ಕೋತಾರಲ್ವ, ಆಗ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿರುತ್ತಲ್ವ, ಅಂಥ ದೃಷ್ಟಿನೂ ಸಹ ಈ ಒಂದು ಬಿಳಿ ಸಾಸಿವೆಯಿಂದ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೀವು ಅಂಥ ಟೈಮಲ್ಲಿ, ಅಂದರೆ ನೀವು ಹೊರಗಡೆ ಹೋಗ್ತಾ ಇರುವಂತಹ ಟೈಮಲ್ಲಿ ನೀವು ಒಂದು ಪೇಪರಲ್ಲಿ ನೀವು ಸ್ವಲ್ಪ ಅಂದರೆ ಬಿಳಿ ಬಿಳಿ ಸಾಸಿವೆನ ನಿಮ್ಮ ಆ ಒಂದು ಪೇಪರಲ್ಲಿ ಹಾಕ್ಕೊಂಡು ನೀವು ಅದನ್ನ ಫೋಲ್ಡ್ ಮಾಡಿಕೊಂಡು ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗೋದ್ರಿಂದಲೂ ಸಹ ಯಾವ ಒಂದು ಕೆಟ್ಟ ದೃಷ್ಟಿನೂ ಯಾವ ಒಂದು ನರದೃಷ್ಟಿನೂ ಸಹ ನಿಮ್ಮ ಮೇಲೆ ಬೀಳ್ದೇ ನೀವು ಹೋಗಿ ಮಾಡುವಂತಹ ಕೆಲಸದಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ, ಜಯ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬಿಳಿ ಸಾಸಿವೆಯನ್ನು ಮತ್ತು ಉಪ್ಪನ್ನು ಯೂಸ್ ಮಾಡಿಕೊಂಡು ನಾವು ಎಷ್ಟು ಒಂದು ತಂತ್ರಸಾರವನ್ನು ಮಾಡ್ಕೊಂಡು ಬಂದಿದ್ದೀವಿ ಫ್ರೆಂಡ್ಸ್. ಇದನ್ನು ನಮ್ಮ ಪೂರ್ವಿಕರು ಮಾಡಿಕೊಂಡು ಬರ್ತಾ ಇದ್ದನ್ನೇ ಅಂದರೆ ನಮ್ಮ ಪೂರ್ವಿಕರು ಮಾಡ್ಕೊಂಡು ಬರ್ತಾ ಇದ್ದಿದ್ದಕ್ಕೇ ಅವರು ಒಂದು ಒಳ್ಳೆಯ ಜೀವನನ ಅವ್ರು ನಡೆಸ್ತಾ ಇದ್ರು. ಅವ್ರಿಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಅವ್ರಿಗೆ ಕಣ್ಣಿಗೆ ಕಾಣಿಸ್ತಾ ಇರಲ್ಲ, ಅತಿ ಅತಿ ತುಂಬ ಸುಲಭವಾಗಿ ಅವರು ಹೋಗ್ಲಾಡ್ಸ್ಕೊಬಿಡ್ತಾಯಿದ್ರು. ಅಂದರೆ ಈ ಒಂದು ತಂತ್ರಸಾರದಿಂದ ಅಂತಲೇ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ ಫ್ರೆಂಡ್ಸ್, ಈ ಎರಡು ವಸ್ತುಗಳನ್ನ ನಾವು ಉಪಯೋಗಿಸ್ಕೊಂಡು ನಾಳೆ ದಿನ, ನಾಳೆ ಸೋಮವಾರದ ಸೋಮಾವತಿ ಅಮಾವಾಸ್ಯೆ ದಿನ ನಾವು ಈ ಎರಡು ವಸ್ತುಗಳನ್ನ ಬಳಸ್ಕೊಂಡು ನಾವು ಈ ತಂತ್ರಸಾರವನ್ನು ನಾವು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಮತ್ತು ನಾವು ಯಾವ ಕೆಲಸಕ್ಕೆ ಕೈ ಹಾಕೋರು ಏಳಿಗೆ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಕಷ್ಟ ಮೇಲೆ ಕಷ್ಟನೇ ಅನುಭವಿಸ್ತಾ ಇದ್ದೀವಿ, ನಮಗೆ ಕಷ್ಟಗಳು ಬಗೆನೇ ಹರಿತಾ ಇಲ್ಲ, ದಿನದಿಂದ ದಿನಕ್ಕೆ ನಮಗೆ ಕಷ್ಟಗಳು ಹೆಚ್ಚಾಗ್ತಾ ಇದೆ ಅನ್ನೋದಾಗಿರ್ಬೋದು, ಮತ್ತು ಹಲವಾರು ಕೆಟ್ಟ ಒಂದು ಕಷ್ಟಗಳನ್ನ ನಾವು ದಾರಿದ್ರ್ಯತೆ ಅನ್ನೋದನ್ನೆಲ್ಲ ಅನುಭವಿಸ್ತಾ ಇರ್ತೀವಲ್ವ. ಇಂಥ ಎಲ್ಲ ಸಮಸ್ಯೆಗಳನ್ನ ನಾವು ಅತಿ ತುಂಬ ಸುಲಭವಾಗಿ ಈ ಎರಡೇ ಎರಡು ವಸ್ತುಗಳನ್ನ ಬಳಸ್ಕೊಂಡು ನಾವು ತುಂಬ ಈಸಿಯಾಗಿಯೇ ನಾವು ಬಗೆಹರಿಸ್ಕೋಬೋದು. ನಮ್ಮ ಹಿರೀಕರು ಈ ತನ್ನೆಲ್ಲ ಅವರು ಮಾಡ್ಕೊಂಡು ಬಂದಿರೋದಕ್ಕೇ ಆ ಒಂದು ಒಂದು ಅವರು ಒಂದು ಒಳ್ಳೆಯ ರಿಸಲ್ಟನ್ನ ತಿಳ್ಕೊಂಡಿದ್ದಕ್ಕೆ, ಆ ತಿಳ್ಕೊಂಡಿದ್ದನ್ನು ಅವರು ನಾವು ಸಿದ್ಧಿಶಾಸ್ತ್ರದಲ್ಲಿ ಅವ್ರು ನಮಗೆ ಅಂತಲೇ ತಿಳಿಸ್ಕೊಟ್ಟಿದ್ದಾರೆ. ನೀವು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ತಂತ್ರನ ಬಳಸ್ಕೊಂಡು ಮಾಡ್ಕೊಂಡು ಬರುವಂತಹ ಒಂದು ಎಲ್ಲ ಒಂದು ಪರಿಹಾರಗಳು ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತುಂಬ ತುಂಬ ಪವರ್ಫುಲ್ಲಾಗಿಯೇ ಇದು ಒಂದು ವರ್ಕ್ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಇಂಥ ಒಂದು ಚಿಕ್ಕದಾದಂತಹ ಎರಡೇ ಎರಡು ವಸ್ತುಗಳನ್ನ ನಾವು ಬಳಸ್ಕೊಂಡು ನಾವು ಈ ರೀತಿ ನಾವು ಒಂದು ನಮ್ಮ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಾವು ನಿರ್ಮೂಲನೆ ಮಾಡ್ಕೋಬೋದು ಅಲ್ವಾ. ಇಂಥ ಮಾಡ್ಕೋಬೋದು, ಇಂಥ ತುಂಬ ಸುಲಭವಾಗಿ ಮಾಡ್ಕೋಬೋದು ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ. ನಮ್ಮ ಹೆಣ್ಮಕ್ಳು, ಅದು ಮೇನಾಗಿ ನಮ್ಮ ಗೃಹಿಣಿಯರು, ನಾವು ಅಲ್ಪ ಸ್ವಲ್ಪ ಪೂಜೆ ಪುರಸ್ಕಾರಗಳು ಇದ್ರ ಬಗ್ಗೆ ಎಲ್ಲ ಅಂತ ಇಂಥ ಶಾಸ್ತ್ರ ಸಂಪ್ರದಾಯಗಳನ್ನೆಲ್ಲ ತಿಳ್ಕೊಂಡು ನಾವು ಮಾಡ್ಕೋಬೇಕು. ಯಾಕೆ ಗೊತ್ತಾ, ಈಗ ನಾವು ಹೊರಗಡೆ ಹೋಗಿ ಜ್ಯೋತಿಷ್ಯ ಹತ್ರ ಎಲ್ಲ ದುಡ್ಡು ಕೊಟ್ಟು ನಾವು ಸುಮ್ಮನೆ ಅವ್ರು ಹೇಳ್ಕೊಟ್ಟಂತಹ ತಂತ್ರಗಳನ್ನೆಲ್ಲ ನಾವು ಮನೇಲಿ ಮಾಡ್ಕೊಂಡ್ರೂ ಸಹ ಕೆಲವೊಂದು ಅಷ್ಟು ಎಫೆಕ್ಟಾಗಿ ವರ್ಕ್ ಆಗಲ್ಲ ಅಲ್ವಾ. ಸುಮ್ಮನೆ ಹೋಗಿದ್ದು ಟೈಮ್ ವೇಸ್ಟು, ಜೊತೆಗೆ ನಾವು ಕೊಟ್ಟಂತಹ ದುಡ್ಡು ವೇಸ್ಟು ಅಲ್ವಾ? ಸುಮ್ಮನೆ ದುಡ್ಡನ್ನ ನಾವು ವೇಸ್ಟ್ ಮಾಡಿಕೊಂಡು ಕಳ್ಕೊಂಡು ಇದಕ್ಕೆ ಈ ಕಡೆ ಉಪಯೋಗನೂ ಆಗಲಿಲ್ಲ, ಈ ಕಡೆ ನಮ್ಮ ಅಮೌಂಟು ಹೋಯ್ತು ಅಂತ ಅಂದಮೇಲೆ ಅಂಥದ್ಕೆಲ್ಲ ನಾವು ಹೋಗಿ ಮಟ್ಟಿ ನಾವು ಇದನ್ನೆಲ್ಲ ಮಾಡಿಕೊಂಡು ಸುಮ್ಮನೆ ನಾವು ಬೇಸರ ಪಟ್ಕೊಳ್ಳೋದ್ರ ಬದಲು ನಾವು ನಮ್ಮ ಮನೆಯಲ್ಲೇ ಸಿಗುವಂತಹ ಇಂಥ ಕೆಲವೊಂದು ವಸ್ತುಗಳನ್ನ ನಾವು ಬಳಸ್ಕೊಂಡು ಅದ್ರ ಬಗ್ಗೆ ನಾವು ತಿಳ್ಕೊಂಡು ಇಂತಹ ಕೆಲವೊಂದು ತಂತ್ರಸಾರದ ಪರಿಹಾರಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳು, ಕಷ್ಟದ ಮೇಲೆ ಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆ ಅನ್ನೋದಾಗಿರ್ಬೋದು, ಇದೆಲ್ಲ ಸಮಸ್ಯೆಗಳನ್ನ ನಾವು ತುಂಬ ಸುಲಭವಾಗಿ ಹೋಗಲಾಡಿಸ್ಕೋಬೋದು ಅಲ್ವಾ? ಹಾಗಾದರೆ ಇದನ್ನು ನಾನು ಮಾಡಿದ್ದೀನಿ, ಮಾಡಿರೋದಕ್ಕೆ ನನಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ನಿಮಗೋಸ್ಕರ ಅಂತಲೇ ಈ ಒಂದು ರೆಮಿಡಿನ ನಾನು ನಿಮಗೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಮನೆಯಲ್ಲೇ ಸಿಗುವಂಥ ಬಳಸ್ಕೊಂಡು ಎಷ್ಟು ಸುಲಭವಾಗಿ ನಾವು ಮಾಡ್ಕೋಬೋದು ಅನ್ನೋದನ್ನ ನಾನು ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಹೌದಲ್ವಾ? ಸುಮ್ಮನೆ ಹೊರಗಡೆ ಹೋಗಿ, ಅಂದರೆ ಹೊರಗಡೆ ಜ್ಯೋತಿಷ್ಯ ಹತ್ರ ಎಲ್ಲ ಹೋಗಿ ನೀವು ಹಣ ಫೋನ್ ಮಾಡ್ಕೊಳ್ಳೋದ್ರ ಬದಲು ಮನೆಯಲ್ಲೇ ಇಂಥ ವಿಷಯಗಳ ಬಗ್ಗೆ ನೀವು ತಿಳ್ಕೊಂಡು ಈ ರೀತಿ ಮನೆಯಲ್ಲೇ ಈ ತಂತ್ರಸಾರದ ಪರಿಹಾರಗಳನ್ನ ಮಾಡ್ಕೊಂಡು ಬರೋದ್ರಿಂದ ನಮಗೆ ಒಂದು ಒಳ್ಳೆಯ ಸಕ್ಸಸ್ಸು, ಒಂದು ಒಳ್ಳೆಯ ತಕ್ಷಣದ ಒಂದು ಒಳ್ಳೆಯ ಶೀಘ್ರವಾಗಿ ಒಂದು ಒಳ್ಳೆಯ ಫಲಿತಾಂಶನೇ ಸಿಗುತ್ತೆ ಅಂತ ಅಂದಮೇಲೆ ಯಾಕೆ ಮಾಡ್ಕೋಬಾರ್ದು ಹೇಳಿ? ಖಂಡಿತ ನಾನಂತೂ ಮಾಡಿದ್ದೀನಿ, ಮಾಡಿರೋದಕ್ಕೆ ನಿಮಗೆ ಅಂತ ಈ ಒಂದು ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಬದುಕಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಕಷ್ಟಗಳ ಮೇಲೆ ಕಷ್ಟಗಳನ್ನ ಅನುಭವಿಸ್ತಾ ಇರುವಂತಹ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಲ್ವಾ? ಹಾಗಾಗಿ ನಾವು ಬದುಕೋಣ, ಎಲ್ಲರೂ ಬದುಕಲಿ, ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆದಂತಹ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.